ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂದರೆ, ಇವತ್ತು ಲೆವೆನ್ ಲೆವೆನ್ ಪೋರ್ಟಲ್ ಮತ್ತೆ ಓಪನ್ ಆಗಿದೆ. ಇದು ತುಂಬ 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 ರೇರ್ ಈ ಒಂದು ಪೋರ್ಟಲ್ ಓಪನ್ ಆಗೋದು. ಇವತ್ತು ಇಡೀ ದಿವಸ ಯೂನಿವರ್ಸ್ ಕಾಯ್ತಾ ಇರುತ್ತೆ. ಸೊ ಯೂನಿವರ್ಸ್ ನಮಗೋಸ್ಕರ ನಾವು ಏನೇ ವಿಶ್ನ ಇವತ್ತು ನಾವು ಕೇಳ್ಕೊಂಡ್ರು ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ರೆಡಿ ಇರುತ್ತೆ, ಯಾವಾಗಲೂ ರೆಡಿ ಇರುತ್ತೆ. ಬಟ್ ಇವತ್ತೊಂದು ದಿನ ತುಂಬ ಅಂದರೆ ತುಂಬ ಸ್ಪೆಷಲ್. ಸೊ ನಾನು ಒಂದು ವಿಶ್ನ ಈ ಒಂದು ಪೇಪರಲ್ಲಿ ಬರೆದಿದ್ದೀನಿ. ಇದನ್ನು ಹೇಗೆ ಬರಿಬೇಕು ಏನು ಅಂತ ಅಂದರೆ, ಒಂದು she paper ತಗೊಳ್ಳಿ, ಅದು ರೂಲ್ಡ್ ಅನ್ರೂಲ್ಡ್ ಏನಾದರೂ ಪರವಾಗಿಲ್ಲ. ಸೊ ನಾನು ಮಾಡಿದಿಷ್ಟೇ, ಈ ಥರದ್ದೊಂದು ಪೇಪರ್ ತಗೊಂಡಿದ್ದೀನಿ. ನನ್ನ ಒಂದು ಫೇವ್ರೆಟ್ ಪೆನ್, ಒಂದು ಮ್ಯಾಜಿಕ್ ಪೆನ್ ಅಂತ ನಾನು ಇಟ್ಕೊಂಡಿದ್ದೀನಿ. ಆ ಒಂದು ಪೆನ್ನಲ್ಲಿ ನನ್ನ ಒಂದು ವಿಶ್ನ, ಅದು ಅಟ್ ಪ್ರೆಸೆಂಟ್ ನನಗೆ ಆಗುವಂಥದ್ದು ಬೆ ತುಂಬ ಬೇಕಾಗಿತ್ತು. ಅದು ಈ ವರ್ಷದೊಳಗಡೆ ಅದು ಆಗಲಿ ಅನ್ನೋವಂಥ ಒಂದು ಆಸೆ ತುಂಬ ಇತ್ತು. ಆ ಒಂದು ವಿಶ್ನ ಹನ್ನೊಂದು ಸಲ ನಾನಿಲ್ಲಿ ಬರ್ಕೊಂಡಿದ್ದೀನಿ. ಬರ್ಕೊಂಡಾದ್ಮೇಲೆ ಶ್ ಮಾತಾಡಬಾರ್ದು ಯೂನಿವರ್ಸ್ ಬರ್ಕೊಂಡಾದ್ಮೇಲೆ ನಾವು ಮನಸ್ಸಲ್ಲಿ ಅದನ್ನ ಹೇಳ್ಕೊಂಡು ಹೇಳ್ಕೊಂಡು ನಿಧಾನವಾಗಿ ಹನ್ನೊಂದು ಗಂಟೆ ಬೆಳಿಗ್ಗೆ ಹನ್ನೊಂದು ನಿಮಿಷಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಅದು ಎಂಡ್ ಆಗೋದು ಎಷ್ಟು ಗಂಟೆಗೆ, ಎಷ್ಟು ಟೈಮ್ ತಗೊಳುತ್ತೆ ಅದು ಮ್ಯಾಟ್ರ್ ಆಗಲ್ಲ. ಬಟ್ ನಾವು ಸ್ಟಾರ್ಟ್ ಮಾಡೋದು ಮಾತ್ರ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಆಗಿರಬೇಕು. ಸೊ ಯಾ ಇವತ್ಕ ನಿಮಗೆ ವಿಡಿಯೋ ಲೇಟಾಗಿ ಸಿಗ್ತಾ ಇದೆ ಅಂತ ಅಂದರೆ, ನಾವು ಇವತ್ತು ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ಒಂದು ವಿಶ್ನ ನಾವು ಒಂದು ಪೇಪರಲ್ಲಿ ಬರೆದು ಯೂನಿವರ್ಸ್ಗೆ ಅದನ್ನು ಒಂದ್ಸಲ ಹೇಳಿ, ನಾವು ಮನಸ್ಸಲ್ಲೇ ಹೇಳ್ಕೊಂಡು ಅದನ್ನು ಹನ್ನೊಂದು ಸಲ ಬರಿಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನನಗೆ ಒಂದು ಜಾಬ್ ಬೇಕಾಗಿದೆ ಅಂತ ಇಟ್ಕೊಳ್ಳಿ. ಸೊ ಆ ಜಾಬ್ ಬಗ್ಗೆ ಆಲ್ರೆಡಿ ನನಗೆ ಜಾಬ್ ಸಿಕ್ಕಿದೆ ಅನ್ನೋ ಥರ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಅದನ್ನು ಬರಿಬೇಕು. ಏನಾದರೂ ಆಗಿರ್ಬೋದು, ನಮಗೆ ಮನೆ ಅಥವಾ ಕಾರು, ಜಾಬು, ಅಥವಾ ನಮಗೆ ಬೇಕು, ನಮಗೆ ಎಜುಕೇಷನ್ ಇಂಥ ಕಡೆನೇ ಸಿಗಬೇಕು ಅಂತಿರುತ್ತೆ, ಇದೇ ಒಂದು ಸೀಟ್ ಸಿಗಬೇಕು ಅಂತ ಇರುತ್ತೆ. ಈ ಥರ ಏನು ಬೇಕಾದರೂ ಅದಾಗಿರ್ಬೋದು, ಅಥವಾ ಹೆಲ್ತ್ ಬಗ್ಗೆ ಆಗಿರ್ಬೋದು. ನಮಗೆ ಇದೆಲ್ಲ ಆಗಿದೆ ಅನ್ನೋ ಥರ ನಾವು ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಬರೆದು ಹನ್ನೊಂದು ಸಲ ಅದನ್ನು ಬರಿಬೇಕಾಗತ್ತೆ. ಹನ್ನೊಂದು ಸಲ ಬರೆದು ಅದನ್ನು ಕೊನೆಯಲ್ಲಿ thank you universe ಅಂತ ಬರೆದು ನಮ್ಮ ಒಂದು ಸಿಗ್ನೇಚರ್ನ ಹಾಕಬೇಕು. ಸೊ ಇದೆಲ್ಲ ಮಾಡ್ದಾಯ್ತು, ಹೇಳಿ ಆಯಿತು, ಬರ್ದಾಯ್ತು. What next ಅಂತ ಅಂದರೆ, ನಿಮಗೆ ಅದನ್ನು ಏನೋ ತೊಂದರೆ ಇಲ್ಲ ಅಂತ ಅಂದರೆ, ನಿಮ್ಮ ಮನೆಯಲ್ಲಿ ಅಥವಾ ನೀವು ಎಲ್ಲಿ ಇರ್ತೀರ, ನೀವು ಆಫೀಸಲ್ಲಿ ಆಗಿದ್ರೆ ಆಫೀಸಲ್ಲಿ, ಅಥವಾ ನೀವು ಸ್ಕೂಲಿಗೆ ಹೋಗ್ತಿದ್ರೆ ನಿಮ್ಮ ನೋಟ್ಬುಕ್ಕಲ್ಲೋ ಅಥವಾ ನಿಮ್ಮ ಬೆಂಚಲ್ಲೋ, ಅಥವಾ ನೀವು ಮನೇಲೇ ಇದ್ದರೆ ನಿಮ್ಮ ಮನೆ ಯಾವುದಾದ್ರೂ ಗೋಡೆನಲ್ಲೋ ಸ್ಟಿಕ್ ಮಾಡ್ಕೊಬೋದು. ಇಲ್ಲ ನನಗೆ ಅದನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋದಾದರೆ, ಆ ಒಂದು ನೀವು ಬರ್ಕೊಂಡಿರೋ ಅಂಥ ಒಂದು ಪೇಪರನ್ನು ಏನು ಬೆಂಕಿನಲ್ಲಿ ಸುಟ್ಟು ಅದರ ಬೂದಿಯನ್ನು ಯೂನಿವರ್ಸ್ಗೆ ನೀವು ಬಿಟ್ಬಿಡ್ಬೇಕು. ನನ್ನ ಈ ಒಂದು ವಿಶ್ ಫುಲ್ಫಿಲ್ ಆಗಿದೆ ಅಂತ ನಾವು ಅದನ್ನು ಯೂನಿವರ್ಸ್ಗೆ ಬಿಟ್ಬಿಡ್ಬೇಕು. ಸೊ ಇದನ್ನು ಮಾಡೋದ್ರಿಂದ ನಾವು ಕಳ್ಕೊಳ್ಳೋದಂತೂ ಏನೂ ಇಲ್ಲ. ನನಗೆ ತುಂಬ ಆಗಿದೆ, ನಾನು ಏನು ಕೇಳ್ಕೊಂಡಿದ್ದೀನಿ ಅದೆಲ್ಲ ಆಲ್ಮೋಸ್ಟ್ ಆಲ್ ಆಗಿದೆ. ಹಾಗಾಗಿ ನನಗೆ ಇದ್ರ ಮೇಲೆ ತುಂಬ ನಂಬಿಕೆ ಇದೆ. ಮೇಯ್ನಾಗಿ ನಮಗೆ ಇದನ್ನು ಮಾಡ್ತೀವಿ ಅಂದರೆ ನಂಬಿಕೆ ಮುಖ್ಯ. ನಾವು ಡೌಟಲ್ಲಿ ಇಟ್ಕೊಂಡು ಇದನ್ನು ಮಾಡಿದ್ರೆ ಖಂಡಿತ ಆಗಲ್ಲ. ಸೊ ಮನ್ಸಾರೆ ನಾವು ಮಾಡಿದ್ರೆ, ಇನ್ನೊಬ್ರಿಗೆ ಯಾವುದೋ ಕೆಟ್ಟದಾಗಬೇಕು ಅಂತ ಮಾಡದೆ, ನಮಗೆ ಏನು ಬೇಕು ಅದನ್ನು ನಾವು ಯೂನಿವರ್ಸ್ ಹತ್ರ ಕೇಳ್ಕೊಂಡ್ರೆ ಖಂಡಿತವಾಗೂ ಯೂನಿವರ್ಸ್ ನಮ್ಗೆ ಅದನ್ನು ಕೊಟ್ಟೇ ಕೊಡುತ್ತೆ. ನನಗೆ ಅದು ನಂಬಿಕೆ ಇದೆ. ಅದಕ್ಕೋಸ್ಕರ ನಾನಿವತ್ತು ಈ ಒಂದು ಲೆವೆನ್ ಲೆವೆನ್ ಪೋರ್ಟಲ್ ದಿವಸ ನಾನು ಈ ಒಂದು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much.